ಅರಮನೆ ಊರಲ್ಲಿ ಅದ್ಧೂರಿ ಸೆಟ್, ಅದ್ಧೂರಿ ಸೆಟ್ನಲ್ಲಿ Sandalwood ದಂಡು. ಈ ಸಂಗಮದ ನಡುವೆ ಡಾಲಿ ಧನ್ಯ ಕಲ್ಯಾಣೋತ್ಸವ ನೆರವೇರಿತು. ಡಾಲಿ ಮದುವೆಯ ಸಂಭ್ರಮದ ಚಿತ್ರಣ ಇಲ್ಲಿದೆ. ಸ್ವರ್ಗವನ್ನೇ ನಾಚಿಸುವಂತೆ ಮದುವೆ ಮಂಟಪ, ರಾಜನಂತೆ ಕಂಗೊಳಿಸಿದ ಆಕ್ಟರ್, ರಾಣಿಯಂತೆ ಮಿಂಚಿದ ಡಾಕ್ಟರ್, ನಟ ನಟಿಯರು, ಬಂಧು ಬಾಂಧವರು, ಅಭಿಮಾನಿಗಳ ಸಮ್ಮುಖದಲ್ಲೇ ನಡೆದ ಡಾಲಿ ಧನ್ಯತಾ ಕಲ್ಯಾಣೋತ್ಸವ. ಸಾಂಸ್ಕೃತಿಕ ನಗರದಲ್ಲಿ ಆಕ್ಟರ್ ಡಾಕ್ಟರ್ ಕಲ್ಯಾಣೋತ್ಸವ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕಣ್ರಯ್ಯ.
ಡಾಲಿಯಾಗಿ ಬಡವರ ಮಕ್ಕಳು ಬೆಳಿಬೇಕು ಅಂತ Sandalwood ನಲ್ಲಿ ಹವಾ ಸೃಷ್ಟಿಸಿದ್ದ ಧನಂಜಯ್ ಇವತ್ತು ಅದ್ಧೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅರಸೀಕೆರೆಯ ಕಾಳೇನಹಳ್ಳಿ ಹುಡುಗ ಚಿತ್ರದುರ್ಗದ ಶಿವಪುರದ ಹುಡುಗಿಯೊಂದಿಗೆ ಹೊಸ ಜೀವನ ಶುರು ಮಾಡಿದ್ದಾರೆ. Mysuru ಇನ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಶ್ರೀನಿವಾಸ ಕಲ್ಯಾಣದಂತೆ ಅದ್ಧೂರಿಯಾಗಿ ಮದುವೆ ಮಂಟಪ ಸಿದ್ಧಗೊಂಡಿತ್ತು. ಇನ್ನು ಗೋಲ್ಡ್ ಕಲರ್ ಸೀರೆಯಲ್ಲಿ ಡಾಕ್ಟರ್ ಧನ್ಯತಾ ಮಿಂಚಿದ್ರೆ ಡಾಲಿ ಧನಂಜಯ್ ಗೋಲ್ಡ್ ಕಲರ್ ಶೇರ್ವಾನಿಯಲ್ಲಿ ಕಂಗೊಳಿಸಿದ್ರು. ಧಾರಾ ಮುಹೂರ್ತ ಮಂಟಪಕ್ಕೆ ನವಜೋಡಿ ವೀರಗಾಸೆ ಕುಣಿತದೊಂದಿಗೆ ಎಂಟ್ರಿ ಕೊಡ್ತು. ಲಿಂಗಾಯತ ಸಂಪ್ರದಾಯದಂತೆ ಪೂಜೆ ಕೈಂಕರ್ಯ ನೆರವೇರಿಸಿದ ಜೋಡಿ ಎಂಟು ಇಪ್ಪತ್ತರಿಂದ ಹತ್ತು ಗಂಟೆವರೆಗಿನ ಶುಭ ಮೀನ ಲಗ್ನದಲ್ಲಿ ಡಾಲಿ ಧನ್ಯತಾಗೆ ಮಾಂಗಲ್ಯ ಧಾರಣೆ ಮಾಡಿದ್ರು. ಬಳಿಕ ಕಾಲುಂಗುರ ತೊಡಿಸಿ ಸಪ್ತಪದಿ ತುಳಿದು ಅರುಂಧತಿ ನಕ್ಷತ್ರ ದರ್ಶನ ಮಾಡಿದ್ರು. ಮದುವೆ ಸಂಪ್ರದಾಯದ ಕಾರ್ಯ ಮುಗಿತಿದ್ದಂತೆ ಹೊರಬಂದ ಜೋಡಿ ವೇದಿಕೆಯೇರಿ ಅಡ್ಡ ಬಿದ್ದು ಅಭಿಮಾನಿಗಳ ಆಶೀರ್ವಾದ ಪಡೆದ್ರು. ನವ ಜೋಡಿಗೆ ಸಾವಿರಾರು ಅಭಿಮಾನಿಗಳು ಶುಭ ಹಾರೈಸಿದ್ರು.
ತುಂಬ ತುಂಬ ಶಾಂತಿಯುತವಾಗಿ, ತುಂಬ ಚೆನ್ನಾಗಿ ಅವರು ಅಭಿಮಾನಿಗಳು ನಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಅಷ್ಟೊತ್ತು ಇವತ್ತು ಈವೆಂಟ್ ಮುಗಿಯೋವರೆಗೂ ಎಲ್ಲ ಅಷ್ಟೊತ್ತು ಎಲ್ಲ ಕಾಯ್ತಾ ಇದ್ರು. ಹಾಗಾಗಿ ಅವ್ರ ಅವ್ರ ಪ್ರೀತಿ ತುಂಬ ದೊಡ್ಡದು.
ಇಷ್ಟು ಜನ ನಾನು ಯಾವತ್ತೂ ನೋಡಿರಲಿಲ್ಲ. ಇವ್ರಿಗಾದ್ರೆ ಸ್ವಲ್ಪ ಪರಿಚಯ ಇರುತ್ತೆ. ನಾನು ತುಂಬ ಭಾವುಕಳಾದೆ, ತುಂಬ ಓವರ್ವೆಲ್ಮಿಂಗ್ ಅನ್ನಿಸ್ತು. ಇಷ್ಟು ಪ್ರೀತಿ, ಇಷ್ಟು ಆಶೀರ್ವಾದ, ತುಂಬ ಖುಷಿ ಆಯಿತು.
ಈ ಕಲ್ಯಾಣೋತ್ಸವದಲ್ಲಿ Sandalwood ನಟ ನಟಿಯರು ಭಾಗಿಯಾಗಿದ್ರು. ರಾಜಕೀಯ ನಾಯಕರು ಕೂಡ ನವಜೋಡಿಗೆ ಶುಭಾಶಯ ಕೋರಿದ್ರು. ವಿವಿಧ ಮಠದ ಸ್ವಾಮೀಜಿಗಳು ಆಶೀರ್ವಾದ ಮಾಡಿದ್ರು. ಮದುವೆಗೆ ಬಂದ ಸೆಲೆಬ್ರಿಟಿಗಳು ಫ್ಯಾನ್ಸ್ಗೆ ಭರ್ಜರಿಯಾಗಿ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. Bureau report, T V nine.